ಫ್ರೆಂಡ್ಸ್, ನಾನಿವತ್ತು ಭೂತಾಯಿ ಫ್ರೈ ಮಾಡಿದ್ದೇನೆ. ಅದನ್ನು ಹೇಗೆ ಮಾಡಿದ್ದೀನಿ ಬನ್ನಿ ನೋಡ್ಕೊಂಡು ಹೋಗೋಣ. ಹಲೋ ಫ್ರೆಂಡ್ಸ್, ನಮಸ್ತೆ. ನಮ್ಮನೆ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ. ನಾನಿವತ್ತು ಭೂತಾಯಿ ಮೀನಿನ ಫ್ರೈ ಮಾಡಬೇಕು ಅಂತಿದ್ದೀನಿ. ಭೂತಾಯಿ ಮೀನು 1 kg ತಂದಿದ್ದಾರೆ, ಸಣ್ಣ ಭೂತಾಯಿ. ನೋಡಿ, ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನು ಕ್ಲೀನ್ ಮಾಡೋಕ್ಕೆ ಸುಮಾರು ಹೊತ್ತು ಹಿಡಿಯುತ್ತೆ ನನಗೆ. ಈಗ ನಾನು ಇದನ್ನು ಡೀಪ್ ಫ್ರೈ ಮಾಡಲಿಕ್ಕಿದ್ದೇನೆ. ಇದಕ್ಕೆ ನಾನು ಏನು ಮಾಡ್ತೀನಿ ನೋಡಿ, ಮೊದಲಿಗೆ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಆರೋಟ್ ಹುಡಿಯನ್ನು ಹಾಕ್ಕೊಂಡಿದ್ದೇನೆ, ಅಥವಾ ಕಾರ್ನ್ಫ್ಲೋರ್ ಅಂತ ಹೇಳ್ತೀವಲ್ಲ ಅದು ಹಾಕ್ಕೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಅರಶಿನವನ್ನು ಹಾಕ್ಕೊಳ್ತೇನೆ. ನೋಡಿ, ಒಂದು ಅರ್ಧ ಸ್ಪೂನಿನಷ್ಟು ಅರಶಿನ ಇದು ಹಾಕ್ಕೊಳ್ತಾ ಇದ್ದೇನೆ. ಮೀನಿಗೆ ಸ್ವಲ್ಪ ಹಳದಿ ಜಾಸ್ತಿ ಬೇಕು. ನೋಡಿ, ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಪೌಡ್ರ್ ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ಈಗ ಅಚ್ಚ ಖಾರದ ಪುಡಿಯನ್ನು ಸೇರಿಸ್ಕೊಳ್ತಿದ್ದೇನೆ. ನಿಮಗೆ ಖಾರ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ದೊಡ್ಡ ಸ್ಪೂನಲ್ಲಿ 2 ಸ್ಪೂನಷ್ಟು ಹಾಕ್ಕೊಂಡೆ. ಈಗ ಒಂದು ಸಣ್ಣ ಸ್ಪೂನಲ್ಲಿ 1 ಸ್ಪೂನು ಪೆಪ್ಪರ್ ಪೌಡ್ರ್ ಹಾಕ್ಕೊಂಡಿದ್ದೇನೆ. ಈಗ ಒಂದು ಲೆಮನನ್ನು ನೀರು ತೆಗೆದು ಹಾಕ್ಕೊಳ್ತಾ ಇದ್ದೇನೆ ಹುಳಿಗೆ. 1 ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಅಥವಾ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡಿದ್ದೇನೆ. ಈಗ ಇದನ್ನೆಲ್ಲವನ್ನು ಸೇರಿಸ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ತೇನೆ. ಈಗ ಡ್ರೈಯಾಗಿ ಹೀಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನೀರು ಸ್ವಲ್ಪ ಸ್ವಲ್ಪವಾಗಿ ಹಾಕ್ಕೊಂಡು ಮತ್ತೆ ಇದನ್ನು ಪೇಸ್ಟ್ ಥರ ಕಲಿಸ್ಕೊಳ್ಬೇಕು. ನೋಡಿ, ಈ ಥರ ಪೇಸ್ಟಾಗಿ ಮಾಡ್ಕೊಂಡಿದ್ದೇನೆ. ಇಷ್ಟಕ್ಕೆ ಸಾಕೀಗ. ಈಗ ನಾನು ಬೇಕಾಗುವಷ್ಟು ಮೀನನ್ನು ಇದಕ್ಕೆ ಸೇರಿಸ್ಕೊಳ್ತೇನೆ. ಇದರಲ್ಲಿ 1 kg ಮೀನಿದೆ. ನಾನು ಇದರಲ್ಲಿ ಒಂದು ಅರ್ಧ kg ಮೀನನ್ನು ಈಗ ಕಾಯಿಸ್ಕೊಳ್ಳಿಕ್ಕಿದ್ದೇನೆ. ನೋಡಿ, ಈಗ ಇದರಲ್ಲಿ ಸೇರಿಸ್ಕೊಂಡು ಒಂದು ಅರ್ಧ ಗಂಟೆ ಹಾಗೆ ಮಿಕ್ಸ್ ಮಾಡಿ ಮುಚ್ಚಿಡ್ತೇನೆ. ನೋಡಿ, ಚೆನ್ನಾಗಿ ಇದನ್ನೀಗ ಮಿಕ್ಸ್ ಮಾಡಿದ್ದೇನೆ. ಇದು ಇನ್ನೊಂದು ಅರ್ಧ ಗಂಟೆ ಇದಕ್ಕೊಂದು ಮುಚ್ಚಳವನ್ನು ಮುಚ್ಚಿ ನಾನು ಸೈಡಲ್ಲಿ ಇಡ್ತೇನೆ. ನೋಡಿ ಫ್ರೆಂಡ್ಸ್, ಈಗ ಅರ್ಧ ಗಂಟೆ ಕಳೆದಿದೆ. ಚೆನ್ನಾಗಿ ಖಾರ ಎಲ್ಲ ಎಳ್ಕೊಂಡಿದೆ ನೋಡಿ. ಈಗ ನಾನು ಇದನ್ನು ಎಣ್ಣೆಯಲ್ಲಿ ಹಾಕಿ ಡೀಪ್ ಫ್ರೈ ಮಾಡಲಿಕ್ಕಿದ್ದೇನೆ. ಸುಮಾರು ಅರ್ಧ ಲೀಟ್ರ್ ಎಣ್ಣೆಯನ್ನು ಬಾಣಲೆಯಲ್ಲಿ ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಇದು ಕೊಬ್ಬರಿ ಎಣ್ಣೆ. ಹಾಗೆಯೇ ಒಂದು ಬಾಳೆಲೆಯನ್ನು ಈ ಥರ ಹಾಕ್ಕೊಂಡು ಇಟ್ಕೊಂಡಿದ್ದೇನೆ ಮೀನು ಹಾಕಲಿಕ್ಕೆ ಅಂತ. ಈಗ ಎಣ್ಣೆ ಬಿಸಿಯಾಗಿದೆಯಾ ನೋಡ್ತೀನಿ. ಬಿಸಿಯಾಗಿದೆ. ಈಗ ಒಂದೊಂದಾಗಿ ಮೀನುಗಳನ್ನ ಹಾಕ್ತಾ ಬರ್ತೇನೆ ನೋಡಿ.
ನೋಡಿ, ಮೀನು ಚೆನ್ನಾಗಿ ಫ್ರೈ ಆಗ್ತಾ ಉಂಟು. ಈಗ ಇದನ್ನು ತೆಗಿತೇನೆ. ಈ ಕೊಬ್ಬರಿ ಎಣ್ಣೆಯಲ್ಲಿ ಕಾಯಿಸಿದ ಮೀನುಂಟಲ್ಲ, ತಿನ್ನಲಿಕ್ಕೆ ಭಾರಿ ರುಚಿ ಆಯಿತಾ. ಅದರಲ್ಲೇ ಕಾಯಿಸಬೇಕು ಅಂತಿಲ್ಲ, ಕೊಬ್ಬರಿ ಎಣ್ಣೆ ಇರೋರಿಗೆ ಹೇಳಿದ್ದು. ಇಲ್ಲಾಂದರೆ ಯಾವುದೇ ಎಣ್ಣೆ ಆಗ್ತದೆ, ಅಡುಗೆ ಎಣ್ಣೆಗಳು. ಇದು ಎರಡನೇ ಸಲ ಬಿಡ್ತಾ ಇದ್ದೇನೆ ನೋಡಿ. ಒಂದು ಸರ್ತಿಗೆ ಏಳೆಂಟು ಮೀನು ಹಾಕ್ಬೋದು ನೋಡಿ. ಫ್ರೆಂಡ್ಸ್, ಈಗ ನೋಡಿ ಮೀನು ಕಾಯಿಸಿ ರೆಡಿಯಾಗಿದೆ. ಒಂದೊಂದೇ ತಗೊಳ್ಳೋದು, ತಿನ್ನೋದಷ್ಟೇ. ಇನ್ನು ತುಂಬ ಚೆನ್ನಾಗಿ ಬಂದಿದೆ. ನಾನು ಮಾಡಿದ ಇವತ್ತಿನ ಭೂತಾಯಿ ಫ್ರೈ ಹೇಗಿತ್ತು ಅಂತ ನೀವು ಕಮೆಂಟಲ್ಲಿ ತಿಳಿಸಿ, ನೀವು ಮಾಡಿ. ಹಾಗೆ ಮೊದಲ ಬಾರಿಗೆ ನನ್ನ ವಿಡಿಯೋ ನೋಡ್ತಾ ಇದ್ದರೆ ನನ್ನ ನಮ್ಮನೆ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಿಮ್ಮ ಕಮೆಂಟನ್ನು ತಿಳಿಸಿ ಅಂತ ಹೇಳ್ತಾ, thank you watching for my videos.